ವೇದಿಕೆ ಮೇಲೆ ಉಪಸ್ಥಿತ ಇರುವ ನಮ್ಮ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಈ ರಾಜ್ಯದ ಭವಿಷ್ಯದ ನಾಯಕರಾದ ಬಿ ವಿಜಯೇಂದ್ರ ಅವರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತ ಇರುವ ಎಲ್ಲ ರಾಜ್ಯದ ನಾಯಕರೇ ಎಲ್ಲ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳೇ ಮತ್ತು ಇಲ್ಲಿ ಆಗಮಿಸಿದ ಎಲ್ಲ ನನ್ನ ಅಕ್ಕ ತಂಗಿಯರೇ ಅಣ್ಣ ತಮ್ಮಂದಿರೇ ಮತ್ತು ಮಾಧ್ಯಮದ ಸ್ನೇಹಿತರು ರಾಜಕೀಯದಲ್ಲಿ ಎರಡು ಥರ ಪಾಲಿಟಿಕ್ಸ್ ಇರ್ತಿದ್ರು ಒಂದು ಪವರ್ ಪಾಲಿಟಿಕ್ಸ್ ಒಂದು ಪೀಪಲ್ ಪಾಲಿಟಿಕ್ಸ್ ನಮ್ಮ ಪಕ್ಷದ ಹೆಸರಲ್ಲೇ ನೋಡಿದಿರಿ ತಾವು ಭಾರತೀಯ ಜನತಾ ಪಕ್ಷ ನಾವು ಯಾವತ್ತಿದ್ರು ಜನರ ಪರವಾಗಿ ಜನರ ಜೊತೆಗೆ ಜನರ ಕಷ್ಟ ಸುಖಗಳಲ್ಲಿ ಪಾಲ್ಗೊಂಡು ಅವರ ಸಮಸ್ಯೆವನ್ನ ಬಗೆಹ ಬಗೆಹರಿಸುವಂತ ಪಕ್ಷ ಭಾರತೀಯ ಜನತಾ ಪಕ್ಷ ನಾವು ಯಾವತ್ತಿದ್ರು ಪೀಪಲ್ ಪಾಲಿಟಿಕ್ಸ್ ಅನ್ನ ಮಾಡ್ತೀವಿ ಈಗಿರುವಂತ ಕಾಂಗ್ರೆಸ್ ಪಕ್ಷ ಅವರು ಎಷ್ಟು ಡೆಸ್ಪರೇಟ್ ಆಗಿದ್ರು ಅಂದ್ರೆ ಅಧಿಕಾರ ಬೇಕೇ ಬೇಕು ನಮಗೆ ಅಂತ ಅವ್ರ ಮನಸ್ಥಿತಿ ಇತ್ತು ಆದ್ರಿಂದ ಗ್ಯಾರಂಟಿ ಸ್ಕೀಮ್ಗಳ ಮುಖಾಂತರ ಅವರು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೋಸ್ಕರ ಇವತ್ತು ಬಂದಿದ್ದಾರೆ ಬಂದಿದ್ದಾರೆ ಅವ್ರು ಮಾಡ್ತಿರುವಂತದ್ದು ಪವರ್ ಪಾಲಿಟಿಕ್ಸ್ ಈಗ ತಮ್ಗೆಲ್ಲ ಗೊತ್ತಿದೆ ನಾನು ಹೆಚ್ಚಿನ ವಿವರಣೆಗೆ ಹೋಗಲ್ಲ ಆದರೆ ಕೆಲವು ಅಂಶಗಳು ಮುಖಾಂತರ ಯಾಕೆ ಇವತ್ತು ನಮ್ಮ ಆರ್ಥಿಕ ಪರಿಸ್ಥಿತಿ ಆಗಿದೆ ಅಂತ ಅಂಕೆ ಅಂಶಗಳ ಮುಖಾಂತರ ತಮ್ಮಲ್ಲಿ ಈ ಸಂದರ್ಭಗಳಲ್ಲಿ ಇಚ್ಛೆ ಪಡ್ತೀವಿ ಕನ್ಸೂಮರ್ ಪ್ರೈಸ್ ಇನ್ಫ್ಲೇಷನ್ ಅಂತಂದ್ರೆ ನಾವೇನು ದಿನನಿತ್ಯ ವಸ್ತುಗಳನ್ನು ಖರೀದಿ ಮಾಡ್ತೀವಿ ಒಂದು ಸೆಂಟ್ರಲ್ ಸಿಪಿಐ ಅಂತ ಇರುತ್ತೆ ಮತ್ತೆ ಇನ್ನೊಂದು ಇರುತ್ತೆ ರಾಜ್ಯ ನಮ್ಮ ಕೇಂದ್ರದಲ್ಲಿ ಕನ್ಸ್ಯೂಮರ್ ಪ್ರೈಸ್ ಇನ್ಫ್ಲೇಷನ್ ಇರೋದು ನಾಲ್ಕೂವರೆ ಪರ್ಸೆಂಟ್ ಆದ್ರೆ ನಮ್ಮ ರಾಜ್ಯದಲ್ಲಿರೋದು ಐದು ಪರ್ಸೆಂಟ್ ಇದು ಯಾಕೆ ಬಂದಿದೆ ಅಂತಂದ್ರೆ ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ಮೂರು ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಮತ್ತೆ ಯಡಿಯೂರಪ್ಪ ಸಾಹೇಬ್ರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಕೋವಿಡ್ ಇತ್ತು ಕೋವಿಡ್ ಸಂದರ್ಭದಲ್ಲಿ ಖರ್ಚು ಹೆಚ್ಚಾಗಲೇ ಆಗ್ತಾ ಇತ್ತು ಜನರ ಜೀವನವನ್ನು ಕಾಪಾಡಲಿಕ್ಕೆ ಆದರೆ ಈಗಿರುವಂತ ಸರ್ಕಾರಕ್ಕೆ ಏನಾದರೂ ಕೋವಿಡ್ ಇದೆಯಾ ಏನಿಲ್ಲ ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಅವಧಿಯಲ್ಲಿ ಕರ್ನಾಟಕ ರಾಜ್ಯದ ಸಾಲ ನಲವತ್ತೈದು ಸಾವಿರ ಕೋಟಿ ಇತ್ತು ಆದರೆ ಕೇವಲ ಎರಡು ವರ್ಷದಲ್ಲಿ ಬಂಧುಗಳೇ ಕೇವಲ ಎರಡು ವರ್ಷಗಳಲ್ಲಿ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಮೂರು ಪಟ್ಟು ಹೆಚ್ಚಿಗೆ ಸಾಲವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ ಬಂಧುಗಳೇ ಇದರ ಪರಿಣಾಮ ಬೆಲೆ ಏರಿಕೆ ಅಷ್ಟೇ ಅಲ್ಲ ಏನು ನಾವು ಕಮಿಟೆಡ್ ಎಕ್ಸ್ಪೆಂಡಿಚರ್ ಅಂದ್ರೆ ಬದ್ಧತೆಯ ವೆಚ್ಚ ಖರ್ಚು ಮಾಡಲೇಬೇಕಾಗಿರುವಂಥದ್ದು ನಮ್ಮ ಸರ್ಕಾರ ಇದ್ದಾಗ ಒಂದು ಲಕ್ಷ ಐದು ಸಾವಿರ ಕೋಟಿ ಇತ್ತು ಈಗಿರುವಂಥ ಸಿದ್ದರಾಮಯ್ಯ ಸರ್ಕಾರ ಎರಡು ಸಾವಿರ ಮೂವತ್ತೊಂದು ಸಾವಿರ ಕೋಟಿ ಇದೆ ಬಂಧುಗಳೇ ಎರಡು ಲಕ್ಷ ಸಾರಿ ಎರಡು ಲಕ್ಷ ಮೂವತ್ತೊಂದು ಸಾವಿರ ಕೋಟಿ ಇದೆ ಆದರೆ ನಮಗೆ ಆಶ್ಚರ್ಯ ಆಗತ್ತೆ ನಮ್ಮ ಸರ್ಕಾರದ ಆದಾಯ ಎಷ್ಟು ಈಗೇನು ಅವರು ಬಜೆಟ್ನ ಮಂಡನೆಯನ್ನು ಮಾಡಿದ್ರು ನಮ್ಮ ಆದಾಯ ಎರಡು ಲಕ್ಷದ ತೊಂಬತ್ತೆರಡು ಸಾವಿರ ಕೋಟಿ ಇದರ ಅರ್ಥ ಎಂಬತ್ತು ಪರ್ಸೆಂಟ್ ಎಂಬತ್ ಪರ್ಸೆಂಟ್ ಕಮಿಟಿಡ್ ಎಕ್ಸ್ಪೆಂಡಿಚರ್ ಹೋಗ್ತಾ ಇದೆ ಇನ್ನು ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಅಭಿವೃದ್ಧಿ ಕೆಲಸಗಳಿಗೆ ಅವರು ಇಟ್ಟಿದ್ದಾರೆ ಬೆಲೆ ಏರಿಕೆಯ ಕಾರಣ ಇವೆರಡು ಅಂಕಿಅಂಶಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತಾಗುತ್ತೆ ಬಂದಿದೆ ಈಗಾಗಲೇ ಹಾಲಿನ ರೇಟ್ನ ಇನ್ಕ್ರೀಸ್ ಮಾಡಿದ್ದಾರೆ ವಿದ್ಯುತ್ನ ರೇಟ್ ಇನ್ಕ್ರೀಸ್ ಮಾಡಿದ್ದಾರೆ ಬೆಂಗಳೂರಿಗೀಗ ಕಸಕು ಟ್ಯಾಕ್ಸ್ ಹಾಕಿದ್ದಾರೆ ಆಯಿಲ್ ರೇಟ್ ಇವರು ಮೊನ್ನೆ ಪ್ರೊಟೆಸ್ಟ್ ಮಾಡಿದ್ರು ಕಾಂಗ್ರೆಸ್ ಸರ್ಕಾರ ಅಲ್ಲ ರೀ ನಿಮ್ಮ ಕಂಟ್ರೋಲ್ನಲ್ಲಿ ಇದ್ದಿದ್ದು ರಾಜ್ಯ ಇದ್ದಿದ್ದು ಕಂಟ್ರೋಲ್ ಬಂದು ಮಾತಾಡ್ರಿ ಕರ್ನಾಟಕದ ಸೇಲ್ಸ್ ಟ್ಯಾಕ್ಸು ನಮ್ಮ ಸರ್ಕಾರ ಇದ್ದಾಗ ಇಪ್ಪತ್ನಾಲ್ಕು ಪರ್ಸೆಂಟ್ ಇತ್ತು ಪೆಟ್ರೋಲ್ ಮೇಲೆ ಅಷ್ಟೇ ಅಲ್ಲ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಏಳು ರೂಪಾಯಿ ಪೆಟ್ರೋಲ್ ಅನ್ನು ಕಡಿಮೆ ಮಾಡಿದ್ರು ಹತ್ತು ರೂಪಾಯಿ ಡೀಸೆಲ್ ರೇಟನ್ನು ಕಡಿಮೆ ಮಾಡಿದ್ರು ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡಿದ್ದಾರೆ ಸೇಲ್ಸ್ ಟ್ಯಾಕ್ಸ್ ಆಯಿಲ್ ಆ್ಯಂಡ್ ಡೀಸೆಲ್ ಮೇಲೆ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ನಾಲ್ಕು ಪರ್ಸೆಂಟ್ನ ಹೆಚ್ಚಿಗೆ ಮಾಡಿದ್ದಾರೆ ಬಂದಿದೆ ಸ್ಮಾರ್ಟ್ ಮೀಟರ್ ಕಾಸ್ಟ್ ನಮ್ಮ ಅವಧಿಯಲ್ಲಿ ಎರಡು ಸಾವಿರ ನಾಲ್ಕುನೂರ ಐವತ್ತು ರೂಪಾಯಿ ಇತ್ತು ಈಗ ಎಂಟು ಸಾವಿರ ಎಂಟುನೂರು ರೂಪಾಯಿ ಆಗಿದೆ ನಾನು ಆ ಪಟ್ಟಿಯನ್ನು ಓದ್ಕೊಂತ ಹೋದ್ರೆ ಇಡೀ ದಿನ ಬೇಕಾಗತ್ತೆ ಸಮಯದ ಕೊರತೆ ಇದೆ ಆದ್ರಿಂದ ನಾ ಒಂದು ಹೇಳಕ್ಕೆ ತಿಚ್ಚೆ ಪಡ್ತೀನಿ ಕೊನೆಯದಾಗಿ ಭಾರತೀಯ ಜನತಾ ಪಕ್ಷ ಜನ ಆಕ್ರೋಶ ಯಾತ್ರವನ್ನು ಶುರು ಮಾಡಿದೆ ನಾನು ನಮ್ಮ ಹಾವೇರಿ ಜನಕ್ಕೆ ಮತ್ತು ಕರ್ನಾಟಕ ಜನಕ್ಕೆ ಹೇಳ್ತೀನಿ ದಯವಿಟ್ಟು ಎದ್ದೇಳಿ ತಾವು ಎದ್ದೇಳಬೇಕು ನಮ್ಮ ಹೋರಾಟಕ್ಕೆ ತಾವು ಕೈಗೂಡಿಸ್ಬೇಕು ಕೈಗೂಡಿಸಿ ಹೋರಾಟವನ್ನ ಮಾಡಿ ಈ ಹೋರಾಟ ನಿರಂತರವಾಗಿರುತ್ತೆ ಎರಡ್ ಸಾವಿರ ಇಪ್ಪತ್ತು ಎಂಟು ಚುನಾವಣೆಗೂ ನಿರಂತರವಾಗಿರುತ್ತೆ ನಮ್ಮ ಜೊತೆ ಕೈ ಜೋಡಿಸಿ ಈ ದುಷ್ಟ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವ ಕಿತ್ತೊಗೆವರೆಗೂ ನಮ್ಮ ಹೋರಾಟ ಇರುತ್ತೆ ಅಂತ ಸಂದರ್ಭದಲ್ಲಿ ಕೊನೆಯದಾಗಿ ಕಾನೂನಿನ ಸುವ್ಯವಸ್ಥೆ ಬಗ್ಗೆ ನಾನು ಮಾತಾಡಲೇಬೇಕು ಅದು ನಮ್ಮ ಹಾವೇರಿ ಜಿಲ್ಲೆ ಹಾವೇರಿ ಜಿಲ್ಲೆಯಲ್ಲಿ ಬಹಳಷ್ಟು ರೇಪ್ ಕೇಸ್ಗಳಾಗಿದ್ದಾವೆ ಹೆಣ್ಮಕ್ಕಳಿಗೆ ಸುರಕ್ಷತೆ ಇಲ್ಲ ಸೂಸೈಡ್ ಕೇಸ್ಗಳು ಆಗ್ತಾ ಇದ್ದಾವೆ ಇಲ್ಲಿ ಆರಕ್ಕಾರು ಕಾಂಗ್ರೆಸ್ ಹಾವೇರಿ ಜಿಲ್ಲೆಯಲ್ಲಿ ನಾಯಕತ್ವ ಇಲ್ಲ ನಾಯಕತ್ವ ಇಲ್ಲ ಬಂಧುಗಳೇ ಯಾರು ಜವಾಬ್ದಾರಿ ತಗೊಂತಾ ಇಲ್ಲ ಪಾಪ ಅಧಿಕಾರಿಗಳೇನು ಮಾಡಬೇಕು ಇಲ್ಲಿ ನಾಯಕತ್ವ ಇಲ್ಲ ಅಂತಂದ್ರೆ ಅವರ ಬಿಹೇವಿಯರಲ್ಲಿ ಪಾಪ ಅಧಿಕಾರಿಗಳು ಇವತ್ತಿರ್ತಾರೆ ಆದ್ರಿಂದ ನಾನು ಮತ್ತೊಮ್ಮೆ ಕೊನೆಯದಾಗಿ ಹೇಳ್ತೀನಿ ಎದ್ದೇಳಿ ಹಾವೇರಿ ಜನತೆ ಎದ್ದೇಳಿ ಕರ್ನಾಟಕದ ಜನತೆ ನಮ್ಮ ಹೋರಾಟಕ್ಕೆ ಕೈಗೊಳ್ಳಿ ಅಂತ ಹೇಳಿ ನನಗೆ ಇಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ಲ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಿಗೆ ನನ್ನ ವಂದನೆಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಧನ್ಯವಾದಗಳು